Hi friends, welcome back to Kavitha Kannada vlogs YouTube channel. So ಇವತ್ತಿನ ವಿಡಿಯೋ ಕೂಡ ತುಂಬಾ ಚೆನ್ನಾಗಿದೆ. ನಿನ್ನೆ ಏನೋ ರೀಸನ್ ಔಟ್ಸೈಡ್ ಹೋಗಿರೋ ಕಾರಣಕ್ಕೆ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಇದು ಮಂಡೇ vlogs ನಿಮಗೆ ಮಂಗಳವಾರ ಸಿಗ್ತಾಯಿದೆ. ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ವಿಡಿಯೋನ ನೋಡ್ಕೊಂಬನ್ನಿ. ಇಷ್ಟ ಆದರೆ, ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಕೊಡಿ ಅಂತ ಕೇಳ್ತಾ ವಿಡಿಯೋನ ಎಳೆಯೋದು ಬೇಡ, ಬನ್ನಿ ವಿಡಿಯೋ ನೋಡ್ಕೊಂಬನ್ನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾನು ಬೆಳಗಿನ ಬಿಸಿನೀರನ್ನು ಕುಡ್ದಾದ್ಮೇಲೆ ಸ್ಮೂದಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಮ್ಯಾಂಗೋ ಸ್ಮೂದಿ ಮಾಡೋಣ ಅಂದ್ಕೊಂಡೆ. ಶಿವು ಅವರು ಹೀಟಾಗಿದೆ, ನಂಗೆ ಮ್ಯಾಂಗೋ ಬೇಡ ಅಂದರು. ಅವ್ರಿಗೆ ನಾನು ಪೊಮೊಗ್ರಾನೆಟಲ್ಲಿ ದಾಳಿಂಬೆಯಲ್ಲಿ ಮಾಡ್ತಾಯಿದ್ದೀನಿ. ಒಂದು ದಾಳಿಂಬೆ ಹಣ್ಣು, ಒಂದು ಎರಡು ಟೇಬಲ್ ಸ್ಪೂನಷ್ಟು ಬ್ರೌನ್ ಶುಗರ್ ಹಾಕ್ತಾಯಿದ್ದೀನಿ. ದಾಳಿಂಬೆ ಸಪ್ಪೆ ಸಪ್ಪೆ ಇರುತ್ತೆ. ಸ್ವಲ್ಪ ಹಾಲು ಬೇಕಾದಷ್ಟು ಹಾಲು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ಸೋದಿಸ್ಕೊಳ್ಬೋದು, ಇಲ್ಲ ಹಾಗೆ ಕೂಡ ಹಾಕ್ಕೊಳ್ಬೋದು. ಸೊ ನಾನು ಡೈರೆಕ್ಟ್ ಹಾಕೋತಾ ಇದ್ದೀನಿ, ಅವರು ಕುಡಿತಾರೆ. ಒಂದು ಟೇಬಲ್ ಸ್ಪೂನಷ್ಟು ಪಿಸ್ತಾ ಪೌಡ್ರು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ರೋಸ್ ಎಸೆನ್ಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಈ ಸ್ಮೂದಿನ. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, ಮಕ್ಕಳಿಗೆ ಕೊಡಿ, ತುಂಬಾ ಒಳ್ಳೆಯದು. ದೊಡ್ಡವರು ಸಹ ಕುಡಿಬೋದು. ಅವರಿಗೆ ಇದನ್ನು ಮಾಡಿಕೊಟ್ಟು ನಾನು ನನ್ನ ಮಗನಿಗೆ ಮ್ಯಾಂಗೋ ಒಂದು ಸ್ಮೂದಿ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಮೇಲೆ ಸ್ವಲ್ಪ ಟೂಟಿ ಫ್ರೂಟಿ ಹಾಕಿದೆ. ಈಗ ನನಗೆ ಓಂಕಾರ್ಗೆ ಅಂಥೇಳಿ ಒಂದು ಮ್ಯಾಂಗೋ ಸ್ಮೂದಿ ಮಾಡ್ಕೊಳ್ತಾ ಇದ್ದೀನಿ. ಮ್ಯಾಂಗೋ ಪಲ್ಪನ್ನು ತಗೊಂಡು ಅದನ್ನು ಹಾಕ್ಕೊಂಡು ಸೇಮ್, ಇದಕ್ಕೇನು ಜಾಸ್ತಿ ಏನಿಲ್ಲ. ಲಸ್ಸಿ ಬೇಕಂದರೆ ನೀವು ಮೊಸರು ಹಾಕ್ಕೋಬೋದು. ಸ್ಮೂದಿ ಥರ ಅಂದರೆ ಹಾಲು, ಮ್ಯಾಂಗೋ ಹಾಲು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸಿಂಪಲಾಗಿ. ನಾನು ಇದಕ್ಕೇನು ಜಾಸ್ತಿ ಸಕ್ಕರೆ ಕೂಡ ಆ್ಯಡ್ ಮಾಡಿಲ್ಲ. ಹಣ್ಣು ತುಂಬ ಸ್ವೀಟ್ ಆಗಿತ್ತು, ಹಾಗಾಗಿ ಯಾವುದೇ ಸಕ್ಕರೆಗಳನ್ನು ಬಳಸಿಲ್ಲ. ಜಸ್ಟ್ ಮೇಲೆ ಪಿಸ್ತಾ ಪೌಡರ್ನ ಡೆಕೋರೇಷನ್ಗೆ ಬಳಸ್ಕೊತಾ ಇದ್ದೀನಿ. ನಮಗೂ ಕೂಡ ಸ್ಮೂದಿ ರೆಡಿ ಆಯಿತು. ನಾನು ಬೆಳಗ್ಗೆ ಓಂಕಾರ್ ಮತ್ತು ನಾನು ಸ್ಮೂದಿನೇ ಕುಡ್ಕೊಂಡ್ವಿ. ಎರಡು ಸ್ಮೂದಿಗಳನ್ನು ಟ್ರೈ ಮಾಡಿ ದಿನ ಮಕ್ಕಳಿಗೆ ಕೊಡಿ, ಹೆಲ್ತ್ ಚೆನ್ನಾಗಿರುತ್ತೆ. ಆ್ಯಂಡ್ ನೀವು ಕೂಡ ಸಹ ಇದೇ ರೀತಿ ದಿನ ಒಂದೇನಾದರೂ ಜ್ಯೂಸು ಸ್ಮೂದಿನೋ ಮಾಡಿಕೊಂಡು ಬೆಳಬೆಳಗ್ಗೆ ಕುಡೀರಿ. ಈಗ ಒಂದು ರೆಸಿಪಿ ನೋಡ್ಕೊಂಬರೋಣ. ಅಕ್ಕಿ ರೊಟ್ಟಿ ಸಾಮಾನ್ಯವಾಗಿ ಎಲ್ಲರೂ ಮಾಡ್ತೀರಾ, ಸೊ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಒಂದು ಸೌತೆಕಾಯಿನ ತುರಿದಿಟ್ಕೊಂಡಿದ್ದೀನಿ. ತುರಿದು ಚೆನ್ನಾಗಿ ನೀರನ್ನ ತೆಗೆದಿಟ್ಕೋಬೇಕು. ಒಂದು ಕ್ಯಾರೆಟ್, ದಪ್ಪ ಕ್ಯಾರೆಟ್ನ ತುರಿದ್ಬಿಟ್ಟಿಟ್ಕೊಂಡಿದ್ದೀನಿ. ಎರಡರಿಂದ ಮೂರು ಈರುಳ್ಳಿನ ಸಣ್ಣಗೆ ಚಾಪ್ ಮಾಡಿ ಹಾಕೋತಾ ಇದ್ದೀನಿ. ಆವಾಗಲೇ ಚೆನ್ನಾಗಿ ಬರುತ್ತೆ, ಇಲ್ಲ ತಟ್ಟೋ ಕಷ್ಟ ಆಗುತ್ತೆ. ಒಂದು ಹಿಡಿಯಷ್ಟು ಸಬ್ಬಸಿಗೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಇಲ್ಲ ಖಾರದ ಪೌಡ್ರು ಕೂಡ ನೀವು ಹಾಕ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಪಿಂಚಷ್ಟು ಅರಿಶಿನ, ಕಲರ್ ಚೆನ್ನಾಗಿ ಬರುತ್ತೆ. ಸೊ ವೈಟಾಗಾದರೂ ಮಾಡ್ಕೋಬೋದು, ಇಲ್ಲ ಈ ರೀತಿಯಾದ್ರೂ ಮಾಡ್ಕೋಬೋದು.
ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಆ್ಯಂಡ್ ಇವಾಗ ಡ್ರೈಯಾಗಿ ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಕ್ಯಾರೆಟ್ ಆಗಿರ್ಬೋದು, ಈರುಳ್ಳಿ ಮತ್ತು ಸೌತೆಕಾಯಿಯಲ್ಲಿ ಸಾಕಷ್ಟು ನೀರಿನ ಅಂಶ ಇರುತ್ತೆ ಸೊಪ್ಪಲ್ಲಿ ಎಲ್ಲ. ಫಸ್ಟು ನಾವು ಡ್ರೈ ಆಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಎಲ್ಲ ಸರಿಯಾಗಿ ಹೊಂದ್ಕೊಳ್ಳೋ ರೀತಿಯಲ್ಲಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನೋಡ್ಕೊಂಡು ಬೇಕಂದರೆ ನೀವು ಸ್ವಲ್ಪ ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊಂಡು ನಿಮಗೆ ಇದನ್ನು ತಟ್ಟೋ ರೀತಿಯಲ್ಲಿ ಬರಬೇಕು. ಆ ಹದಕ್ಕೆ ನೀವು ಇದನ್ನು ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಯಾವುದೇ ರೀತಿ ನೀರನ್ನು ಬಳಸಿಲ್ಲ, ಅದೇ ಎಷ್ಟು ಬೇಗ ನಮಗೆ ಸರಿಯಾಗಿ ಹದ ಬರ್ತಾಯಿದೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇದನ್ನು ಚೆನ್ನಾಗಿ ಕಲಸ್ಕೊಂಡೆ. ಇವಾಗ ಇದು ಚೆನ್ನಾಗಿ ರೆಡಿಯಾಗಿದೆ. ಇದನ್ನೇ ನಾವು ನೆನೆಸಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ನಾನು ತಟ್ಕೊಳ್ತೀನಿ. ಬಟರ್ ಶೀಟ್ ಅಂತ ಕೂಡ ಸಿಗುತ್ತೆ, ಅದಿಲ್ಲ ಅಂದರೆ ಆಯಿಲ್ ಪ್ಯಾಕೆಟ್ನೇ ಯೂಸ್ ಮಾಡ್ಕೊಳ್ಬೋದು. ಗೋಧಿ ಹಿಟ್ಟಿನ ಪ್ಯಾಕೆಟ್ ಸಿಗುತ್ತಲ್ಲ, ಅದಾದರೂ ಇದಾದರೂ. ಈ ರೀತಿ ಪ್ಯಾಕೆಟ್ ಒಂದು ಶೀಟ್ನ ರೌಂಡ್ ಶೇಪ್ ಕಟ್ ಮಾಡಿಕೊಂಡು ಈಗ ನಾನು ಸ್ವಲ್ಪ ಕೈಗೆ ಎಣ್ಣೆ ಮತ್ತು ನೀರು ಹಚ್ಕೊಂಡು ಈ ರೀತಿ ತಟ್ಕೊಳ್ತಾ ಇದ್ದೀನಿ. ತೆಳು ಬೇಕಂದರೆ ತೆಳುವಾಗಿ ತಟ್ಕೋಬೋದು, ಇಲ್ಲ ನಾವು ಮಂದಕ್ಕಿರಬೇಕು ಅಂದರೆ ಸ್ವಲ್ಪ ದಪ್ಪದಾಗಿ ನೀವು ತಟ್ಕೋಬೋದು. ಸ್ವಲ್ಪ ಆದಷ್ಟು ತೆಳುವಾಗಿ ತಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನೀಗ ಇದನ್ನು ಚೆನ್ನಾಗಿ ತೆಳುವಾಗಿ ನಾನು ತಟ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ತೆಳುವಾಗಿ ಬಂದರೆ, ತುಂಬ ದಪ್ಪನೂ ಇಲ್ಲ ತುಂಬ ತೆಳ್ಳಗೆಲ್ಲ ಬಂದರೆ ರೊಟ್ಟಿ ಯಾವಾಗಲೂ ಚೆನ್ನಾಗಿರುತ್ತೆ. ಸೊ ಈ ರೀತಿ ನೀವು ತಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ನಾನೀಗ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕಡೆ ಕಾವಲಿ ಮೇಲೆ ಹಂಚು ಕೂಡ ಕಾಯಕ್ಕಿಟ್ಟಿದ್ದೆ. ಹಂಚಿಗೆ ಈ ರೀತಿ ಚೆನ್ನಾಗಿ ಎಣ್ಣೆ ಹಾಕಬೇಕು. ಅಕ್ಕಿ ರೊಟ್ಟಿ ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ತಗೊಳುತ್ತೆ, ಯಾಕಂದರೆ ಸಾಫ್ಟಾಗಿ ಉಳ್ಕೊಳ್ಳುತ್ತಿತ್ತು ಮಧ್ಯಾಹ್ನದವರೆಗೂ, ಇಲ್ಲಾಂದರೆ ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ. ನಾನು ಹಂಚ ಮೇಲೆ ಹಾಕಿದ ಮೇಲೂ ಒಂದು ಸಲ ಈ ರೀತಿ ಸವರ್ತೀನಿ. ಸೊ ಎಲ್ಲೆಲ್ಲಿ ಮ ದಪ್ಪ ಇರುತ್ತದು ತೆಳುವಾಗಿ ಮತ್ತು ರೊಟ್ಟಿ ಇನ್ನೂ ಒಂದು ಸೈಜು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ಕೊಳ್ತೀನಿ. ಈಗ ಇದನ್ನು ಸಣ್ಣ ಉರಿಯಲ್ಲಿ, ಫಸ್ಟು ಸಣ್ಣ ಉರಿಯಲ್ಲೇ ನಾವು ಬೇಯಿಸ್ಕೊಳ್ಬೇಕು. ಈಗ ಮತ್ತೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ನಾವು ಇದನ್ನು ಮಾಡ್ಕೊಳ್ಬೇಕು. ಆವಾಗ ಸಾಫ್ಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಅರಿಶಿಣ ಹಾಕೋದ್ರಿಂದ ಕಲರ್ ಕೂಡ ಚೆನ್ನಾಗಿರುತ್ತೆ. ಅರಿಶಿಣ ಬೇಡ, ಹಾಗೆ ವೈಟ್ಗಿರಲಿ ಅಂದರೂ ಕೂಡ ವೈಟ್ಗೂ ಕೂಡ ಮಾಡ್ಕೊಳ್ಬೋದು. ಈಗ ಎರಡೂ ಬದಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ಒಂದು ರುಚಿ ರುಚಿಯಾದ ಹೆಲ್ದಿಯಾಗಿರುವಂಥ ಜೋ ಇದು ಸಾರಿ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ. ಮಕ್ಕಳು ಸಾಮಾನ್ಯವಾಗಿ ತರಕಾರಿಗಳನ್ನು ತಿನ್ನಲ್ಲ. ನಮ್ಮನೇಲಂತೂ ನನ್ನ ಮಗ ತರಕಾರಿ ಸಪ್ರೇಟ್ ಪಲ್ಯಗಳು ಎಲ್ಲ ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ಈ ರೀತಿ ಮಾಡಿದರೆ ಅವ್ರಿಗೆ ಗೊತ್ತೇ ಆಗಲ್ಲ, ಅವರು ಇಷ್ಟಪಟ್ಟು ತಿಂತಾರೆ. ಸೊ ಇದು ಕಾಂಬಿನೇಷನ್ ಆಗಿ ನಿಮಗೆ ಶೇಂಗಾ ಚಟ್ನಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಶೇಂಗಾ ಚಟ್ನಿ ಮತ್ತು ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಸೊ ಟ್ರೈ ಮಾಡಿ. ನಾನು ಮೊನ್ನೆ ಚಟ್ನಿ ಪೌಡ್ರ್ ರೆಸಿಪಿ ಕೂಡ ತೋರಿಸಿದ್ದೀನಿ, ಹಿಂದಿನ ವೀಡಿಯೋದಲ್ಲಿದೆ, ಚೆಕ್ ಮಾಡಿ. ಸೊ ಈಗ ನಾನು ಚಟ್ನಿ ಪುಡಿ ಮತ್ತು ಅಕ್ಕಿ ರೊಟ್ಟಿ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈಗ ನನ್ನ ಮಗನಿಗೆ ಇದು ಬ್ರೇಕ್ಫಾಸ್ಟ್ ಕೊಡ್ತಾಯಿದ್ದೀನಿ. ಸೊಪ್ಪಿನ ಪಲ್ಯ ಕೂಡ ಮಾಡಿದ್ದೆ ನಾನು, ಮಿಕ್ಸ್ ಸೊಪ್ಪು ಹಾಕಿಬಿಟ್ಟು ಒಂದು ಪಲ್ಯ ಕೂಡ ಮಾಡಿದ್ದೆ. ಬಟ್ ಅವನು ತಿನ್ನಲ್ಲ, ಹಾಗಾಗಿ ಅವನಿಗೆ ಸಿಂಪಲ್ಲಾಗಿ ಈ ರೀತಿ ತುಪ್ಪ, ಶೇಂಗಾ ಚಟ್ನಿ, ಅಕ್ಕಿ ರೊಟ್ಟಿನ ಹಾಕಿ ಅವ್ನ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಟ್ರೈ ಮಾಡಿ ಮರೀದೆ ನನಗೆ ಕಮೆಂಟ್ ಮಾಡಿ ಹೇಗಿದೆ ಅಂಥೇಳಿ. ಸೊ ನೆಕ್ಸ್ಟು ನಮ್ಮ ಸ್ಕೂಲಿಗೆ ಹೋಗಬೇಕಿತ್ತಲ್ವ, ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸೊಪ್ಪಿನ ಪಲ್ಯ ಹೇಳಿದ್ನಲ್ವ, ಅದು ರೆಸಿಪಿ ಶೇರ್ ಮಾಡೋಕ್ಕೋಗಿಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಶೇರ್ ಮಾಡ್ತೀನಿ. ಸೊ ಇದು ಇವತ್ತಿನ ಬ್ರೇಕ್ಫಾಸ್ಟ್ ಆಗಿತ್ತು.
Hi hi welcome back to Kavitha Kannada vlogs. ಈಗ ಎಲ್ಲ ಸ್ಕೂಲ್ಗೆ ಹೊರಡ್ತಾ ಇದ್ದೀವಿ. ಸ್ಕೂಲ್ಗೆ ಹೋಗಿ ಬಂದು ವ್ಲಾಗ್ ಹಾಗೆ ಕಂಟಿನ್ಯೂ ಆಗುತ್ತೆ.
ಆ ಪರ್ಪಲ್ ಸ್ಲೈಡ್ ಹತ್ರ ನಾನು ಬಿದೋಗ್ಬಿಟ್ಟಿದ್ನಲ್ಲ, ಪರ್ಪಲ್ ಸ್ಲೈಡ್ ಜಾಸ್ತಿನೇ ಸ್ಲೈಡ್ ಆಗ್ತಿತ್ತದು.
ಹ್ಞೂ ಹ್ಞೂ ಹ್ಞೂ
Three four five six seven eight nine ten eleven twelve thirteen fourteen fifteen six.
correct ಕಾಣಿಸ್ತಿದ್ಯಾ?
Sunday ನನಗೆ ವೀಡಿಯೋಸ್ಗಳು ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಕಾರಣ ಏನಂದರೆ ರಿಲೇಟಿವ್ಸ್ ಮನೆಯಲ್ಲಿ ರುದ್ರ ಮತ್ತು ದುರ್ಗಾ ಸಪ್ತಸ್ತುತಿ ಒಂದು ಆರಾಧನೆ ಇತ್ತು. ಸೊ ಹಾಗಾಗಿ ಒಂದು ಸತ್ಸಂಗ ಮಾಡ್ಕೊಂಡಿದ್ವಿ ನಾವೆಲ್ಲ ಫ್ಯಾಮಿಲಿ ಎಲ್ಲ ಸೇರಿಕೊಂಡು. ಸೊ ಅಲ್ಲಿಗೆ ಬೇರೆ ಹೋಗಿದ್ವಿ, ಹಾಗಾಗಿ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಹಾಗೆ ನನ್ನ ಬೆಸ್ಟ್ ಫ್ರೆಂಡು ಪಾಪು ಆಗಿದೆ, ಅವರನ್ನು ಸಹ ನೋಡೋಕ್ಕೆ ಹೋಗಿದ್ದೆ. ಹಾಗಾಗಿ ಯಾವುದೇ ರೀತಿ ವೀಡಿಯೋಗಳು ಮಾಡೋಕ್ಕಾಗಲಿಲ್ಲ. ಇವಾಗ ನಾವು ಬನ್ನೇರುಘಟ್ಟ ಹೋಗ್ತಾ ಇದ್ದೀವಿ. ನಮ್ಮ ರಿಲೇಟಿವ್ಸ್ ಮನೆಯಲ್ಲಿ ಒಂದು ಸತ್ಸಂಗ ಇಟ್ಕೊಂಡಿದ್ದೀವಿ. ಸೊ ರುದ್ರ ಇದೆ, ನೀವು ಕೇಳಿಸ್ಕೊಳ್ಳಿ, ನಿಮಗೂ ಒಳ್ಳೆಯದಾಗಲಿ.
ॐ श्रीगुरुभ्यो नमः। हरः ॐ। गणानां त्वा गणपतिगं हवामहे कविं कवीनामुपमश्रवस्तमम्। ज्येष्ठराजं ब्रह्मणां ब्रह्मणस्पत आनः शृण्वन्नोतिभिः सीदसादनम्। महागणपतये नमः। प्रणो देवी सरस्वती वाजेभिर्वाजिनीवती धीनामविद्रवतु। वाग्देव्यै नमः। ॐ नमो भगवते रुद्राय। ॐ अनेशन्नशेषव आबोधिर्ह विश्वन्तो नमसा विधेमते। आरात्ते गोघ्न उत पूरुषघ्ने क्षयद्वीराय सुम्नमस्मे।
ಎಲ್ಲ ಸತ್ಸಂಗ ಕಾರ್ಯಕ್ರಮ ಎಲ್ಲ ಮುಗೀತು. ಚೆನ್ನಾಗಿ ಅಡುಗೆ ಕೂಡ ಮಾಡಿದರು. ಒಳ್ಳೆ ಊಟ ಮಾಡಿಕೊಂಡು ಮತ್ತು ಅರಿಶಿನ ಕುಂಕುಮ ಏನೇನೋ ಗಿಫ್ಟ್ಗಳನ್ನೆಲ್ಲ ಕೊಟ್ಟರು. ತುಂಬಾ ಖುಷಿ ಆಯಿತು. ಒಂದು ಒಳ್ಳೆ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಿವತ್ತು. ಸೊ ಈಗ ಮತ್ತೆ ನಾವೆಲ್ಲ ಮುಗಿಸ್ಕೊಂಡು ಸೀದಾ ನಮ್ಮ ಮನೆಗೆ ಬರ್ತಾಯಿದ್ದೀವಿ. ತುಂಬಾ ಖುಷಿ ಆಗುತ್ತೆ, ತುಂಬ ಪ್ರೌಡ್ ಫೀಲ್ ಆಗುತ್ತೆ ಇಂಥ ಸತ್ಸಂಗ ಕಾರ್ಯಕ್ರಮದಲ್ಲಿ. ಅದು ನನ್ನ ಗಂಡ ಇಷ್ಟೊಂದು ಸ್ಪಿರಿಚುಯಾಲಿಟಿ ಮತ್ತು ಅಷ್ಟೊಂದು ಪಾಂಡಿತ್ಯವನ್ನು ತಿಳ್ಕೊಂಡಿರೋನು ಕೈ ಹಿಡ್ದಿರೋದು ನನಗೆ ತುಂಬಾ ಪ್ರೌಡ್ ಫೀಲ್ ಇದೆ. ಸೊ ನನ್ನ ಗಂಡನ ಬಗ್ಗೆ ನನಗೆ ಹೆಮ್ಮೆ ಇದೆ, ನಮ್ಮ ಸಂಸಾರದ ಬಗ್ಗೆ ನನಗೆ ಹೆಮ್ಮೆ ಇದೆ. ಸೊ ಅಂಥ ಒಬ್ಬ ಒಳ್ಳೆ ವ್ಯಕ್ತಿನ ನಾನು ಕೈ ಹಿಡ್ದಿರೋದೇ ನನ್ನ ಭಾಗ್ಯ. ಸೊ ಈಗ ಓಂಕಾರಿಗೆ ಟೆಂಡರ್ ಮಿಲ್ಕ್ ಬೇಕು ಅಂತ ಕೊಕೊನಟ್ಟು ಕುಡ್ಸೋಕ್ಕಂತ ಬಂದಿದ್ದೀನಿ.
ಏನಕ್ಕೆ ಬಂದಿದ್ಯಾ?
ಕೊಕೊನಟ್ ಟೆಂಡರ್ ಮಿಲ್ಕ್ ಕುಡಿಯೋಕ್ಕೆ.
ಖಂಡಿತವಾಗ್ಲೂ ನಿಮಗೆ ಸ್ವಲ್ಪನಾದರೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ರೆಸಿಪಿ ಎಲ್ಲ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. Thank you for watching. ಮತ್ತೆ ಸಿಗ್ತೀನಿ ನಾನು ಇನ್ನೊಂದು vlogs ಲ್ಲಿ.